ನಮಸ್ಕಾರ ಸ್ನೇಹಿತರೆ, ಇಂದು ಬಹಳ ವಿಶೇಷವಾದಂತಹ ಶುಕ್ರವಾರ. ಇಂದಿನಿಂದ ಈ 7 ರಾಶಿಯವರಿಗೆ ಜೀವನವೇ ಬದಲಾಗುವ gajakesariyoga ಶುರುವಾಗ್ತಾ ಇದ್ದು ಸುವರ್ಣ ಸಮಯ ಶುರುವಾಗ್ತಿದೆ. ಬೇಡ ಅಂದ್ರೂ ಕೂಡ mahalakshmiಯ ಕೃಪಕಟಾಕ್ಷದಿಂದ ಇವರಿಗೆ ದುಡ್ಡು ಒಲಿದು ಬರ್ತದೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಏನೆಲ್ಲ ಅದೃಷ್ಟದ ಫಲಗಳು ಸಿಗ್ತಾ ಇದೆ, ಲಕ್ಷ್ಮೀ ದೇವಿಯ ಕೃಪಕಟಾಕ್ಷವನ್ನು ಪಡೀತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಈ ರಾಶಿಯವರಿಗೆ ಅದೃಷ್ಟ ಶುರುವಾಗಿದೆ ಅಂತ ಹೇಳಬಹುದು. mahalakshmiಯ ದಯೆ ಈ ರಾಶಿಯವರ ಮೇಲೆ ಬಿದ್ದಿರೋದ್ರಿಂದ ಇವರಿಗೆ gajakesariyoga ಶುರುವಾಗಿದೆ. ಇದರೊಂದಿಗೆ ಸುವರ್ಣ ಸಮಯ ಕೂಡ ಆರಂಭ ಆಗಿರೋದ್ರಿಂದ ಇವರ ಜೀವನವೇ ಬದಲಾಗಲಿದ್ದು, ಇಂದಿನಿಂದ ಈ 7 ರಾಶಿಯವರಿಗೆ ಬೇಡ ಅಂದ್ರೂ ಕೂಡ ದುಡ್ಡು ಹರಿದು ಬರುತ್ತೆ. ಹೌದು, mahalakshmi ತಾಯಿ ಯಾರಿಗೆ ಒಲಿತಾಳೋ ಅವರಿಗೆ ಬೇಡ ಅಂದ್ರೂ ಕೂಡ ದುಡ್ಡಿನ ಆಗಮನ ಆಗೋದು ನಿಲ್ಲೋದಿಲ್ಲ. ಹೀಗಾಗಿ ಇವರಿಗೆ ವೃತ್ತಿ ಜೀವನದಲ್ಲಿ ಪ್ರಗತಿ ಹೊಂದುವ ನಿರೀಕ್ಷೆಯನ್ನು ಇಟ್ಕೊಳ್ಬಹುದು. ವ್ಯಾಪಾರಿ ವರ್ಗದ ಜನರು ಹೊಸ ಯೋಜನೆಗಳನ್ನು ಕಾರ್ಯಗತಗೊಳಿಸ್ತಾರೆ, ಅದರಿಂದ ಅವರಿಗೆ ಲಾಭ ಅನ್ನೋದು ಸಿಗುತ್ತೆ. ಪಾಲುದಾರಿಕೆ ಪ್ರಸ್ತಾಪಗಳಿಂದ ನಿಮಗೆ ಲಾಭ ಸಿಗುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಬಲವಾಗುತ್ತೆ. ಹೊಸ ಕೆಲಸದಿಂದ ನಿಮಗೆ ಸಂಪತ್ತು ಮತ್ತು ಖ್ಯಾತಿ ಎರಡೂ ಕೂಡ ಸಿಗುತ್ತೆ. ಹೊಸ ಕಾರನ್ನು ಖರೀದಿಸುವ ಯೋಗ ನಿಮಗೆ ಇರುತ್ತೆ. ಜೊತೆಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಯಲು ನೀವು ದೀರ್ಘಕಾಲದಿಂದ ಯಾವ ಅವಕಾಶಕ್ಕಾಗಿ ಕಾಯ್ತಾ ಇದ್ರೋ ಇಂದಿನ ಶುಕ್ರವಾರದಿಂದ ನಿಮಗೆ ಆ ಅವಕಾಶ ಅನ್ನೋದು ಸಿಗ್ತಾ ಹೋಗುತ್ತೆ. ನೀವು ದೊಡ್ಡ ದೊಡ್ಡ ಕೊಡುಗೆಗಳನ್ನು ನಿಮ್ಮ ಕುಟುಂಬಗಳಿಂದ ನಿರೀಕ್ಷೆ ಮಾಡಬಹುದು. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ನೀವು ಆನಂದಮಯವಾಗಿ ಕಾಲವನ್ನು ಕಳೀತೀರಾ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ನಿಮಗೆ ಒಂದು ರೀತಿಯ ರಾಜಯೋಗ ಶುರುವಾಗ್ತಿರೋದ್ರಿಂದ ನೀವು ಬೇಡ ಅಂದರೂ ಕೂಡ ನಿಮಗೆ ಹಣ ಅನ್ನೋದು ಹೊಳೆಯ ರೀತಿ ಹರಿದುಕೊಂಡು ಬರುತ್ತೆ. ಜೊತೆಗೆ ನಿಮಗೆ ಅವಕಾಶಗಳು ಕೂಡ ತುಂಬ ಅಂದರೆ ತುಂಬ ಉತ್ತಮವಾಗಿ ಸಿಗ್ತಾ ಹೋಗುತ್ತೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವ ಜನರಿಗೆ ಮಂಗಳಕರವಾದ ದಿನ ಅಂತ ಹೇಳಬಹುದು. ಜೊತೆಗೆ ನೀವು ನಿಮ್ಮ ಆರೋಗ್ಯ ಉತ್ತಮವಾಗಿರೋದ್ರಿಂದ ಮಾಡುವ ಪ್ರತಿ ಕೆಲಸವನ್ನು ಕೂಡ ಬಹಳ ಉತ್ಸುಕತೆ ಹಾಗೂ ಉತ್ಸಾಹದಿಂದ ಮಾಡ್ತೀರಾ. ಇನ್ನು ನಿಮಗೆ ಅದೃಷ್ಟದ ದಿನಗಳು ಶುರುವಾಗ್ತಿರೋದ್ರಿಂದ, mahalakshmiಯ ಸಂಪೂರ್ಣ ಕೃಪೆ ನಿಮ್ಮ ಮೇಲೆ ಇರೋದ್ರಿಂದ ನೀವು ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಅದು ನಿಮ್ಮ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ನಿಮಗೆ ಇದು ಸುವರ್ಣ ಸಮಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಬೇಡ ಅಂದರೂ ಕೂಡ ಇಂದಿನ ವಿಶೇಷವಾದ ಶುಕ್ರವಾರದಿಂದ ಈ 7 ರಾಶಿಯವರಿಗೆ ದುಡ್ಡು ಬರ್ತಾ ಹೋಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆದಿರ್ತಕ್ಕಂಥ ಆ ಅದೃಷ್ಟವಂತ 7 ರಾಶಿಗಳು ಯಾವುವು ಅಂತ ನೋಡೋದಾದರೆ, ಮೊದಲಿಗೆ ಮಿಥುನ ರಾಶಿ, ಧನುರ್ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ, ಮೇಷ ರಾಶಿ ಮತ್ತು ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ mahalakshmi ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.